ಇರಲಿ ನಿಮ್ಮ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕ ಸಾವಿಲ್ಲ. ಮೊಗದ ಹೇಳುವೆ ಕೈಯ. ಮಾನವ ಜಲಮ ಐತಿ ಕೊನೆಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗುತ್ತದ ಸ್ಥಿರಲ್ಲರೆ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ.
ಹಲೋ.
ಮುಗಿದ ಹೇಳುವೆ ಕೈಯ. ಮಾನವ ಜಾಲ ಮಾತೆ ಕೊನೆ.
ಗುರವಿನ ಗೋಳದಾಳಿ ಕಟ್ಟಗೊಂಡನ ಆಗಿ ನೀನು ಪ್ರಿಯ. ಗುರುವ ನೀಡತಾನು ಅಭಯ. ಸಂಸಾರ ಸುದ್ದಿ ಮಾಡುತ್ತ ಬೇದಿ ತಿಳಿಯಲಿಲ್ಲ ಸಿಗಲಿಲ್ಲ ನೆಲ
ನೆಲೆಯ
ನಿನಗ
ಸಿಗಲಿಲ್ಲ
ಬೆಲೆಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗುತ್ತದ ಸ್ಥಿರ ಕಾಯ. ಸತ್ಯಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮಗದ ಹೇಳುವ ಕೈಯ. ಮಾನವ ಜಾಲ ಮಾಯ್ತೆ
ತಾಯಿ ತಂದಿಗೆ ಪ್ರೀತಿ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹ್ಯಾಂಗ ಶನಿಯ. ನಿನ್ನ ಮಕ್ಕಳ ಹಾಕ್ಲಿಲ್ಲ
ಕೋಳ
ತಿಳಿತಾಗ ವಿಷ
ವಿಷಯ
ಒಬ್ಬರ
ತಲೆ ಮ್ಯಾಲ ಬರ
ಕೈಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗುತ್ತದ ಸ್ಥಿರವಲ್ಲರಿ ಕಾಯ. ಸತ್ಯಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ ಸಾವಿಲ್ಲ, ಸುಳ್ಳಿಗೆ ಶೋಕವಿಲ್ಲ, ಮುಗದ ಹೇಳುವ ಕೈಯ. ಮಾನವ ಜಾಲ ಮಾಯ್ತೆ ಕೊನೆ.
ಶಿವನಿಗೆ ಮಾತ ಕೊಟ್ಟದು
ಮರೆತ
ನುಡಿತೀನಂತ ಶಿವಯ ಮರತು ಸೇರಿದ ಕೆಟ್ಟ ಮನೆಯ.
ಮನೆಯ
ಧರ್ಮದ ಬುದ್ಧಿ ಹಿಡಿಯಪ್ಪಯ
ಅಯತ್ತೆ
ವಿಜಯ ಮರತು
ಸೇರಿದ ಕೆಟ್ಟ ಮನೆ ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ಸಿರಲ್ಲರಿ ಕಾಯ ಸತ್ಯಕ ಇರಲಿ ಮನ್ಯಾಯ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಖದ ಹೇಳುವ ಕೈಯ ಮಾನವ ಜಾಲ ಮಾಹಿತಿ ಕೊನೆ
ಸಿದ್ಧ ಮಾಳಪ್ಪ ಲಿಂಗ
ಬೀರನಗ
ಸುಟ್ಟ ತನ್ನ ದೇಯ ಹಗಲು ಇರಳು ಕಾದ ಕುರಿಯ ನೆಲ್ಲಕ್ಕಿ ಬಾಣ ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟ
ಮರೆಯ
ಜಗದಾಗ
ಆದ ಬಂಡಾರ
ಗಡೆಯ
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ಸಿರಲ್ಲರಿ ಕಾಯ ಸತ್ಯಕ ಇರಲೇನೆ ಮನ್ಯಾಯ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಖದ ಹೇಳುವೆ ಕೈಯ ಮಾನವ ಜಾಲ ಮಾಹಿತಿ ಕೊನೆ.
ಸಿದ್ಧ ಮಾಳಪ್ಪ. ಈ ಸ್ಟೇಜ್ ಮಾಲಕರು ಯಾರದರಿ?
ನೀವಟ್ಟ ಕುಣೀರಿ, ನಮ್ಮ ಅಣ್ಣ ಕುಣದ್ ಕುಣದ್ ದನದ ದನುವಾದು ಮಣ್ಕೊಳಕತ್ತಾವ, ಇನ್ ನೀವು ಕುಣೀರಿ.
ಹಂಗಿಲ್ಲ ಬಸಣ್ಣ, ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಮಹಾತ್ಮರಾದಂಥವ್ರು ಒಂದು ಮಾತ ಹಿಂಗ್ ಹೇಳ್ತಾರಲ್ಲ,
ಏನು? ಹೌದು, ಸಲ್ಲಿಸುತ್ತಾ ಏನ್ ಹೇಳ್ತಾರೆ ಇವ ಮಹಾತ್ಮರು?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ,
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ.
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ, ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೌದ್ರಿಪ್ಪ, ಹೌದು. ಹೆಂಗಕ್ಕದ್ರಿ ಇದು? ಮುರಿದಂತೆ. ಹೆಂಗಕ್ಕದ್ರಿ ಇದು? ಹೌದು ಹೌದು ಹೌದ್ರಿಪ್ಪ, ಎಂತ ಮಾತು ಹೇಳ್ಯಾರ ಮುದಕ್ಯ.
ಹೇ
ಚೆನ್ನಾಗಿ ಕುಂಡ್ರ.
ಇನ್ನೊಂದು ಮಾತು ಹೇಳ್ತಾರ ಬಸಣ್ಣ.
ಏನ್ ಹೇಳ್ತಾರಿಪ್ಪ?
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ, ಇದ್ದರೇನು ಶಿವ ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಭಕ್ತ, ಹೌದು, ಹೆಂಡತಿ ಹೌದು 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 ಹೌದ್ರಿಪ್ಪ.
ಅದಕ್ಕೆ ಯಾಕೆ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ್ರಿವಾ?
ನನ್ನ ತಾಯಿ ಬಳಗದವರು ನಾಲ್ಕೇ ಜನ ಕೂಡಿರಿ ಅಂದ್ರ, ಏ ನಿಮಗ ಕೈ ಮುಗಿದ ಒಂದು ಮಾತು ಹೇಳುದದ.
ನೀವು ಅಟ್ ಎದ್ದು ಹೋಗ್ರಿವಾ. ಹ್ಞೂ, ಜಾತ್ರೆ ಮುಗಿತದ. ಏನ್ ಹೇಳ್ಬೇಕತ್ರಿವಾ?
ಒಂದ್ ಸಲ ನಮ್ಮ ತಾಯಿ ತಂದೆ ನಮ್ಮನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ, ಗಂಡನ ಮನೆನೇ ದೇವಾಲಯ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಬಡು ಇರ್ಲಿ, ಶ್ರೀಮಂತ ಇರ್ಲಿ,
ಹೌದಾ? ದೇವಾಲಯ ತಿಳ್ಕೊಂಡು ಕಡಿಕ್ ಸುಂಬಳರೆ ಸೋರ್ಲಿ ಗಂಡಂದು.
ಯಾರ್ದು ಗಂಡ ಬಡು ಇರ್ಲಿ ಶ್ರೀಮಂತ ಇರ್ಲಿ, ಗಂಡನ ಮುಂದೆ ಹಾಕೊಂಡ್ ಚಂದಂಗಿ ಬಾಳೆ ಮಾಡ್ರಿ.
ಹೌದಾ? ಹೌದು.
ದಯವಿಟ್ಟು ಯಾರು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಬ್ಯಾಡ್ರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ಇಲ್ಲೊಂದು ಮಾತು ಕೇಳ್ತೇನೆ ನಿಮಗ.
ಏನತ್ತ?
ಗಂಡನ ಜೋಡ ಜಗಳಾಡಿ ತವ್ರ ಮನೆಗೆ ಬರಬೇಡತ್ತೀರಿ.
ಹೌದು,
ಈಗ ಒಂದ್ 4 ದಿನ ಬಸ್ ಫ್ರೀ ಅದಾವು, ಹೋಗಿ ಬಂದು ಹೋಗಿ ಬಂದು ಮಾಡುವಾರಕ್ಕ ಯಾಕೆ ತವ್ರ ಮನೆಗೆ ಹೋಗಬೇಡತ್ತೀರಿವ ನೀವು?
ನೀ ತವ್ರ ಮನೆಗೆ ಹೋಗಬಾರ್ದತ್ತ ನಾ ಅಂದಾಗ ನೀ ಹೋಗತ್ತಿ ಏನ?
ಹೋಗ್ಬೇಕ, ಈಗ ಬಸ್ ಫ್ರೀ ಅದಾವ್ರಿ.
ನೋಡು, ತವ್ರ ಮನಿ ಒಳಗ ಬೆಕ್ಕಾದಟ್ಟು ಸಿರಿವಂತಿಕೆ ಇರ್ಲಿ, ತವ್ರ ಮನ್ಯಾಗ ಅನತಂಬ್ರು ಬಂಗಾರ ತಾಟ್ನ್ಯಾಗ ಊಟಕ್ಕೆ ಹಾಕಿ ಕೊಟ್ರು ಕೂಡ ಹೆಣ್ಣಿಗೆ ಕಿಮ್ಮತ್ತ ಎಲ್ಲಿ ಸಿಗ್ತದ?
ಹೌದಾ? ಹೌದು ಹೌದಾ? ಎಲ್ಲಿ ಸಿಗ್ತದ್ರಿವಾ?
ಗಂಡನ ಬಾಜು ಕೂತು ಒಂದು ಕಟಕ್ ರೊಟ್ಟಿ ತಿಂದ್ರ ಆ ಹೆಣ್ಣಿಗೆ ಕಿಮ್ಮತ್ತದ ಕರೆ. ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಆ ಹೆಣ್ಣಿಗೆ ಕಿಮ್ಮತ್ತು ಸಿಗಂಗಿಲ್ಲ.
ಹೌದ್ರಿಪ್ಪ, ಹೌದು.
ಕಿಮ್ಮತ್ತು ಸಿಗಬೇಕಾದ್ರೆ ಏಸು ದಿನ ಇರ್ತದ?
ಏಸ್ ದಿನ ರೀಪ ತವ್ರ ಮನಿ ಹೆಣ್ಣು ಮಕ್ಕಳಿಗೆ?
ತವ್ರ ಮನೆಗೆ ಒಂದು ದಿನ ಹೋಗುದದ, ಒಂದು ದಿನ ಇರುದದ, ಒಂದು ದಿನ ಬರುದದ.
ಹೌದಿಪ್ಪ, ಹೌದಾ
3 ದಿನ ಇದ್ರ ತವ್ರ ಮನಿ ನಂಬುದು, 3 ದಿನ ಮುಗಿತ್ತಂದ್ರ ತವ್ರ ಮನಿ ನಿಂಬುದು.
ಹೌದು. ಅಕ್ಕವ್ರ, ನೀವೇನು 3 ದಿನ ಆಯ್ತಂತ ಜಗಳ ಆಡಾಕ ಬಡದಾಡಕ ನೀವೇನು ಹೋಗಾಕ ಹೋಗಬ್ಯಾಡ್ರಿ.
ಯಾಕ ಮತ್ತ
ಮಸ್ತ 15 ದಿನ ತಿಂಗಳು ನಿಂದ್ರಲೆ, ನಿಮ್ಗ್ಯಾರ ಬ್ಯಾಡ ಅಂದಾರನು? ಹ್ಞೂ, ಏ ನಿಂದ್ರಲ.
15 ದಿನ ನಿಂದ್ರುದ? 15 ದಿನ ನಿತ್ಯ ಅಂದ್ರೆ ನೀವ ಸುಮ್ಮ ಬಿಡ್ತೀರೇನ?
ಏನತ್ರಿವ
ಅಕ್ಕ ಬಂದು ಬಾಳ ದಿನ ಆಗೈತಿವ, ನಡಿ ಒಂದ್ 4 ರೊಟ್ಟಿ ಕಟ್ಟುಗ ನಡಿ, ನಿನ್ನ ಗಂಡ ಮನಿಗ್ ಬಿಟ್ಟು ಬರ್ತನತ್ ನೀವು ಹತ್ತಿರಿ.
ಅಕ್ಕವ್ರ?
ಯಾಕ
ನಾವು ನಿಮಗ ಅನ್ಬೇಕತ್ತನಲ್ರಿ, ನಮಗೂ ಹಿಂದ್ ರಿಸ್ಕ್ ಇರ್ತತ್ರಿ,
ಮತ್ತ ನಿಮಗೂ ಹಿಂದ?
ರಿಸ್ಕ್ ಇರ್ತದ್ರಿವಾ.
ಅದಕ್ಕ ಈ ಮಾತಿನ ಹಿಂದ ತಾತ್ಪರ್ಯ ಬಾಳದ.
ಹೌದ್. ಏನ್ರಿವಾ?
ಅದಕ್ಕ ಈ ತಾಯಿ ಬಳಗಕ್ಕ ಒಂದು ಮಾತು ಏನ್ ಹೇಳುದದಪ್ಪ ಅಂತ ಕೇಳಿದ್ರ, ಗಂಡನ ಮನಿ ಒಳಗ ನಡೆದ್ರ ಹೆಂಗ, ಜಗತ್ತಿನೊಳಗ ನಾವು ಸತ್ರು ಕೂಡ ಈ ಹೆಣ್ಣಿನ ಜನ್ಮಕ್ಕೆ ಕೂನ್ ಉಳಿಬೇಕಾಗ್ಯದ.
ಏನ್ ಹೇಳ್ಬೇಕತ್ರಿಪ್ಪ? ಹೆಂಗ್ರಿಪ್ಪ? ಹೌದು ಹೌದ್ರಿಪ್ಪ ಹೌದು.
ಹೇಮರೆಡ್ಡಿ ಮಲ್ಲಮ್ಮ ಹೆಂಗ್ ಬಾಳೆ ಮಾಡಿದಳು?
ಹೆಂಗ ಮಾಡ್ರಿಪ್ಪ?
ಹುಚ್ಚ ಗಂಡ ಇದ್ರು ಕೂಡ ಮೆಚ್ಚಿ ಬಾಳೆ ಮಾಡಿದಳು.
ಏ ಮಾಡ್ಯಾರಲ್ರಿ.
ಅತ್ತಿ ನೆಗ್ಯಾನಾರ ಎಟ್ಟ ಕಾಡಿದ್ರು ಕೂಡ ದಿನನಿತ್ಯ ಅತ್ತಿ ಸೇವಾ ಮಾಡಿ ಮುಕ್ತಿ ಮಂದಿರಕ್ಕೆ ಮುಟ್ಟಿದಳು.
ಹೌದಾ? ಏ ಮುಟ್ಟ್ಯಾರಲ್ರಿಪ್ಪ.
ಹಂಗ ಸೇವಾ ಮಾಡ್ಯಾಳ ತಿಳ್ಕೊಂಡು ಇನ್ನಾದ್ರೂ ಧರಣಿ ಮ್ಯಾಲ ಹೇಮರೆಡ್ಡಿ ಮಲ್ಲಮ್ಮದು ಕೂನ್ ಉಳ್ದದ.
ತಿಳ್ಕೊಂಡು ಕೂನ್ ಉಳ್ದದ. ಹೌದ್ರಿ ಹೌದು.
ಒಂದ್ ದಿನ ಏನಾಗಿತ್ತು ಕೇಳಿ.
ಏನಾಗಿತ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮ ದಿನನಿತ್ಯ ತನ್ನ ಅತ್ತಿ ಸೇವಾ ಮಾಡ್ತಿದ್ಳು.
ಹೆಂಗ ಮಾಡ್ತೇಳ್ರಿಪ್ಪ?
ನಡು ಮನಿ ಒಳಗ ಅತ್ತಿನ ಕುರ್ಚಿ ಮ್ಯಾಲ ಕುಣಿಸಿ, ಅತ್ತಿ ಕಾಲು ತನ್ನ ತೊಡಿ ಮ್ಯಾಲ ಇಟ್ಟುಕೊಂಡು, ಅತ್ತಿ ಕಾಲು ಒತ್ತುತ್ತಿದ್ಲು.
ಕುಣಿಸಿ, ಇಟ್ಟುಕೊಂಡು, ಯಾರು? ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲಮ್ಮ.
ಹೌದಲ್ರಿವ.
ಆದ್ರ ಸೊಸಿ ಕಾಲು ಒತ್ತತ್ತಾಳಂದ್ರ ಅತ್ತಿ ಸುಮ್ಮ ಒತ್ತಿಸ್ಕೋಬೇಕಿಲ್ರಿ.
ಏನ್ ಮಾಡಿಡ್ರಿಪ್ಪ ಬೆರಿಕಿ ಮುದುಕಿ?
ಬೆರಕಿ ಮುದುಕಿ ಅತ್ತಿ ಪದ್ಮಾವತಿ ಜಾಡಿಸಿ ಮಲ್ಲಮ್ಮನ ಒದ್ದು ಬಿಟ್ಲು.
ಹಾ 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 ಹಾ
ಮಲ್ಲಮ್ಮ ದೂರತ್ ಹೋಗಿ ಬಿದ್ದಳು.
ಹೌದಲ್ರಿವ.
ಆದ್ರ ತನಗ ಒದ್ದಿರುವಂತ ಸಿಟ್ಟು ಪೆಟ್ಟು ಹಚ್ಕೋಲಿಲ್ಲ.
ಹೌದಾ?
ಮತ್ತ ಹೊಳ ಮಾಡಿ ಬಂದ ಅತ್ತಿ ಕಾಲು ಒತ್ತಾಕತ್ಲು.
ಯಾರು? ಹೇಮರೆಡ್ಡಿ ಮಲ್ಲಮ್ಮ.
ಆಗ ಅತ್ತಿ ಬೈತಾಳ, ಏ ಮಲ್ಲಿ, ಏ ಮಲ್ಲಿ,
ಏನತ್ರಿಪ್ಪ? ಏ ಮಲ್ಲಿ ಸುಮ್ಮನೆ ಕುಂಡ್ರು.
ಏ
ಹ್ಮ್
ಸಿದ್ದು ಅದೀನಿ.
ಹೌದು.
ಕಾಕಾಗ ಕುರ್ಚಕ ಜಾಗ ಸಿಗೋಲ್ತ.
ಅವು ಒಟ್ಟು ಜಗಳಾಡಕತ್ತಾರ ಅವ್ರು. ನನಗ ಅವು ಬೇಕತ್ತಾನ, ಅವು ನನಗೆ ಬೇಕತ್ತಾನ. ಅವು ಉಳ್ಕಾದ ಕುರ್ಚ ಖಾಲಿ ಬಿದ್ದದ್ ನೋಡೋವಾರ ಅದ ಒಂದ ಕುರ್ಚ ಕಣ್ಣಾಗ ನಟ್ಟದ ಅವ್ರಿಗೆ.
ಅದೊಂದು ಬ್ಯಾರೆ ಅದನು, ಎಲ್ಲಾ ಕುರ್ಚ ಕೆಂಪದಾವ, ಅದೊಂದು ಬ್ಯಾರೆ ಅದ.
ಹೌದು ಹೌದು.
ಅದಕ್ಕೆ ಅದ್ರ ಮ್ಯಾಲ ಕಣ್ಣು.
ಓಕೆ, ಎಡ್ಡು ಕೈ ಇಡಾಕ ಅನುಕೂಲ ಅದಾಳ್ರಿ ಅದ್ರ ಮ್ಯಾಗ.
ಎಲ್ಲಿಗೆ ಬಿಟ್ಟಿನಿ?
ಅವ್ರನ್ನೇ ಕೇಳ್ರಿ ಕುರ್ಚ ಜಗಳಾಡ ಅವ್ರನ್ನೇ.
ಮತ್ತ ಬಂದು ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಕಾಲು ಒತ್ತಾಕತ್ತಳು.
ಹಾ ಹಾ
ಅತ್ತಿ ಮಲ್ಲಿ, ನಿನಗ ನಾಚಿಕೆರೆ ಬರ್ತೈತಿಲ್ಲ?
ಹಾ ಹಾ
ನಿನಗ ಎಟ್ಟ ವಾದ್ರು ಎಟ್ಟ ಬೈದ್ರು ಎಟ್ಟ ಹೊಡೆದ್ರು ಕೂಡ ಹೊಳಮಡಿ ಬಂದು ನನ್ನ ಕಾಲು ಒತ್ತಿಲ್ಲ, ನಿನಗ ನಾಚಿಕರೆ ಬರ್ತೈತಿಲ್ಲ ಅಂತೇಳಿ ಅತ್ತಿ ಬೈತಿದ್ದಳು.
ಹೌದಲ್ರಿ ವಾ. ಹೌದಲ್ರಿಪ್ಪ ಹೌದು.
ಆಗ ಮಲ್ಲಮ್ಮ ಒಂದು ಮಾತು ಹೇಳ್ತಾಳೆ ಕೇಳ್ರಿ.
ಏನತ್ರಿಪ್ಪ?
ಅತ್ತಿ, ಇನ್ನ ನಿನಗ ನನ್ನ ಮ್ಯಾಲ ಸಿಟ್ಟಿತ್ತಂದ್ರ ಒಂದು ಬಡಗಿ ತಗೊಂಡು ನನ್ನ ಬಡಿ, ಯಾಕಂದ್ರ ಇನ್ನ ನನಗ ವಯಸ್ಸದ, ನೀ ಎಟ್ಟ ಬಡದ್ರು ಕಪ್ಪಸ್ಕೊಟ್ಟು ಬಿಸಿ ರಕ್ತ ನನ್ನ ಬಲ್ಲಿ ಅದ, ಆದ್ರ ನೀ ನನ್ನ ಒದಿಗೂಡದ, ನಿನಗ 11 ದೊಗಲದ, ಎಲ್ಲೂ ಎಲ್ಲ ಸಣ್ಣಾಗ್ಯಾವ, ವಯಸ್ಸಾಗ್ಯದ, ನೀ ನನ್ನ ಒದಿಗೂಡದ ಎಲ್ಲರ ಜೇರ ಕಡ್ತ ನಿನ್ನ ಕಾಲು ಮುರಿದಿತ್ತು, ಮೊದಲು ನೀ ಜ್ವಾಕ್ಯಾಗಿರತ್ತೇಳಿ ಸೊಸಿ ಅತ್ತಿ ಸೇವೆ ಮಾಡ್ತಿದ್ದಳು.
ಹೌದು ಹೌದಾ? ಹಾ ಹಾ ಅದಾರಿಪ್ಪ ಅದ. ಹಾ ಹಾ ಹೌದ್ರಿಪ್ಪ. ಆಗ್ಯದಲ್ರಿಪ್ಪ. ಹೌದ್ರಿಪ್ಪ ಹೌದು.
ಹಂಗ ತಿಳ್ಕೊಂಡು ಸಾಕ್ಷಾತ್ ಮಲ್ಲಿಕಾರ್ಜುನ ಮಲ್ಲಮ್ಮಗ ಒಲಕರ್ನ್ಯಾಗಿ ಆಶೀರ್ವಾದ ಮಾಡ್ಯಾರ.
ಅಕ್ಕವ್ರ, ಆಗಿನ ಕಾಲದಾಗ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಸೇವಾ ಮಾಡ್ಯಾಳ್ರಿ.
ಯಾಕ? ಹೌದು.
ಇಲ್ಲಿ ನಮ್ಮ ಯಾನ್ ತಾಯಿಗಳು ಕೂಡಿರ್ಲ, ನಿಮ್ಗೊಂದು ಕೈ ಮುಗಿದು ಒಂದು ಮಾತು ಕೇಳ್ತೀನಿ. ಅವು ನೀವು ಗಪ್ ಕುಂಡ್ರಿ ನೋಡಕ್ರಿ.
ಏನತ್ತ?
ನಿಮ್ಗೊಂದು ಇಲ್ಲಿ ತಾಯಿಗಳಿಗೊಂದು ಮಾತು ಕೈ ಮುಗಿದು ಕೇಳೋದದ್ರಿ.
ಏನತ್ತ?
ಆಗಿನ ಎಳೆದಾಗ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಪದ್ಮಾವತಿದ ಕಾಲು ಒತ್ತಿ ಸೇವಾ ಮಾಡ್ಯಾಳ.
ಹೌದು.
ಈಗ ನಿಮ್ಮ ಸ್ವಸ್ತ್ಯಾರ ನೀವು ಯಾರ್ಯಾರು ಅತ್ತೆಗಿರ್ಲ, ನಿಮ್ಮ ಸ್ವಸ್ತ್ಯಾರಕ್ಕೆ ಬಂದು ಕಾಲು ಒತ್ತಿರ ಹೊಳ್ಳಿ ಒದಿಲಾಕ ಹೋಗ್ಬೇಡ್ರಿ ವ ನೀವು.
ಒದ್ಯಾಕ ಹೋಗ್ಬೇಡಂದೆ?
ಒಟ್ಟ ಒದಿಲಾಕ ಹೋಗ್ಬೇಡ್ರಿ.
ವಾದ್ರಾರ ಏನಾಗುದದು, ಹಿರಿಯರ್ ಇರ್ತಾರು.
ಅಕ್ಕವ್ರ, ಆಗಿನ ಎಳೆದಾಗ ಅತ್ತಿ ಪದ್ಮಾವತಿ ಹೇಮರೆಡ್ಡಿ ಮಲ್ಲಮ್ಮನ ಒದ್ದಾಳತ್ತಂದ ಹೊಳ್ಳಿ ಬಂದಿ ಅತ್ತಿ ಕಾಲು ಒತ್ತಾಳ್ರಿ ಮಲ್ಲಮ್ಮ.
ಹೌದು.
ಈಗಿನ ಸ್ವಸ್ತಾರಿ ಹೊಳ್ಳಿ ಬಂದ ಕಾಲು ಒತ್ತಲ್ರಿ, ಕುತ್ತಿಗೆನ ಒತ್ತಾರ್ರಿ.
ಮತ್ತ
ಹೆಂಗ ಹ್ಞೂ ಐತಿಲ್ಲ?
ಹಿಚಕ್ ನನಗ.
ನೀ ಬಡಸ್ಕೊಂಡ್ ಹೋಗಬೇಡ.
ಹೌದು ಹೌದು.
ಹಂಗ ಯಾರು ಇಲ್ಲಿ ಇಲ್ಲ.
ಹಾ ಹಾ ಅಕ್ಕವ್ರ ಹಂಗಿಲ್ಲ ಅನ್ಬೇಡ್ರಿ.
ಯಾಕ ಮತ್ತ
ಮಾನ್ಯ ನಾನು ಹ್ಯಾಂತಿ ನಮ್ಮ ಮೌನ್ ಕೊಂದ ಹೋಗ್ತೈತ್ರಿ.
ಹಂಗಿಲ್ಲ.
ಹೌದು.
ಯಾಕಂದ್ರ ಪುಣ್ಯವಾದ ಕ್ಷೇತ್ರದ ಪುಣ್ಯವಾದ ಸ್ಥಳದ ಇವತ್ತ ತಾಯಿ ಪೌಳಿ ಒಳಗ ಕುಂತು ನಮಗೂ ಹಾಡ ಹಾಡಕ ಅವಕಾಶ ಸಿಕ್ಕದಂದ್ರ ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯದ.
ಹಾ ಹಾ ಹೌದಾ? ಸ್ಥಳದ ಕುಂತು ಹೌದು ಐತೆ ಐತಿ.
ಅದಕ್ಕ ಮತ್ತ ಮುಂದೆ ನೋಡಾಕ ಬರ್ತದ ಬಸಣ್ಣ.
ಏ ಬರ್ತದೇವ ಬರ್ತದ.
ನನ್ನಪ್ಪ ಮಾಳಿಂಗರಾಯ ಎಂಥವ್ರು ಕೇಳು.
ಎಂತವ್ರಿಪ್ಪ ಹೇಳ್ರಲ್ಲ.
ಸಿದ್ಧ ಮಾಳಪ್ಪ ಲಿಂಗ ಬೀರನಗ ಸುಟ್ಟ ತನ್ನದೇ ಹಗಲು ಇರಳು ಕಾದ ಕೊರಿಯ ನೆಲ್ಲಕ್ಕಿ ಬಾನ ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟು ಮರಿಯ ಜಗದಾಗ ಒಡೆಯ.
ಆಗ ಬಂದರೆ ಮಾಯ ಶರೀರದ ಮಾನಾಗಿ ಹೋಗ್ತದ ಶರವಲ್ಲರ ಕಾಯ ಸಾತಕ ಇರಲೇ ಮನ್ಯಾಯ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಖದ ಹೇಳುವ ಕೈಯ ಮಾನವ ಜನ್ಮ ಕೊನೆ
ಗುರುವಿನ ಜಳಕಾಗಿ ತನ್ನ ಮುಂದೆ ಹರಿಯಲೆಂದು ಅದಕ್ಕ ಅಂದ್ರ ಹಾಲದೊಳೆಯ.
ಒಂದು ನದಿಯ ಹಾಲು
ಗುರುವಿನ ಸೇವಾ ಮಾಡ್ಯಾನೋ ದೇವ ಎಂತವ್ ಮಾಳಿಂಗರಾಯ್ ಭಕ್ತರಿ ಉದಯ.
ಎಂತ ಮಾಳಿಂಗರಾಯ ರಾಜ ಬಂದವನ ಮಾಯ ಶರೀರದ ಮಾನಾಗಿ ಹೋಗ್ತದ ಶರವಲ್ಲರ ಕಾಯ ಸತ್ಯಕ ಇರಲೇ ಮನ್ಯಾಯ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗುದ ಹೇಳುವ ಕೈಯ ಮಾನವ ಜನ್ಮ ಐತಿ ಕೊನೆ
ಗುರುವಿನ ಝಳಕಾಗಿ ತನ್ನ ಮುಂದೆ ಹರಿಯಲೆಂದು ಅದಕ್ಕ ಅಂದ್ರ ಹಾಲದೊಳೆಯ.
ಒಂದು ನದಿಯ ಹಾಲು
ಗುರುವಿನ ಸೇವಾ ಮಾಡ್ಯಾನೋ ದೇವ ಎಂತವ್ ಮಾಳಿಂಗರ ಭಕ್ತರಿಗಾಗಿ ಉದಯ.
ಮಾಳಿಂಗರಾಯ ಯಾಗ ಬಂದವನ ಮಾಯ ಶರೀರದ ಮಣ್ಣಗೆ ಹೋಗ್ತದ ಶಿರವೆಲ್ಲರ ಕಾಯ ಸತ್ಯಕ ಇರಲೇ ಮನ್ಯಾಯ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವೆಲ್ಲ ಮುಗುದ ಹೇಳುವ ಕೈಯ ಮಾನವ ಜನ್ಮ ಐತಿ ಕೊನೆ.
ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಸಾದ ಕಲೆಯ, ಕಾಶಲಿಂಗಂದ ಐತಿ ಮುತ್ತಿನ ಗೋಡೆಯ. ಮಾಳನ್ನ ಕೂಸ ಬರ್ದಾರ ಪ್ರಾಸ ರಿಂದ ಹಾಲಿನ ಕೆನೆಯ, ಗುರುವಾಗಿ ರಾಯ.
ಎಂದು ಹಾಲನ ಕೆನೆಯ ಬಂದ ಮಳಂಗರ ಮಾಯ ಶರೀರದ ಮಣ್ಣಗೆ ಹೋಗ್ತದ ಸಿರವೆಲ್ಲರ ಕಾಯ, ಸಾರ್ಥಕ ಇರಲನೆ ಮನ್ಯಾಯ. ಸಾರ್ಥಕ ಸಾವಿಲ್ಲ ಸುಳ್ಳಿಗೆ ಸುಖವೆಲ್ಲ ಮುಗುದ ಹೇಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಜಮಖಂಡಿ ತಾಲೂಕ ತೊದಲಬಾಗಿ ಊರ ಬೆಳಸಾದ ಕಲೆಯ, ಮಡ್ಡಿಸದಂದ ಐತಿ ಮುತ್ತಿನ ಗೋಡೆಯ. ಮಾಳನ್ನ ಕೂಸ ಬರ್ದಾರ ಪ್ರಾಸ ದಿಂದ ಹಾಲಿನ ಕೆನಿಯ, ಗುರುವಾಗಿ ರಾಯ.
ಎಂದು ಹಾಲನ ಕೆನೆಯ ಬಂದ ಮಳೆಗರ ಮಾಯ ಶರೀರದ ಮಣ್ಣಗೆ ಹೋಗ್ತದ ಸಿರವೆಲ್ಲರ ಕಾಯ, ಸಾರ್ಥಕ ಇರಲನೆ ಮನ್ಯಾಯ. ಸಾರ್ಥಕ.